ಸರ್ ನೋ ಕಮಿಷನ್ ನೋ ಸರ್ ಚಾರ್ಜಸ್ ಆಲ್ವೇಸ್ ಡೈರೆಕ್ಟ್ ಸೆಟಲ್ಮೆಂಟ್ ಡ್ರೈವರ್ ಗಳಿಗೆ ದುಡಿಮೆ ಜಾಸ್ತಿ ಆಗುತ್ತೆ ಕಸ್ಟಮರ್ ಗಳಿಗೆ ಯಾವಾಗಲೂ ಕಮ್ಮಿ ರೇಟಲ್ಲಿ ಗಾಡಿ ಸಿಗುತ್ತೆ ಗೌರ್ಮೆಂಟ್ ಆ್ಯಪ್ ಲಾಂಚ್ ಮಾಡ್ತಾ ಇದ್ದಾರೆ ಆನ್ಲೈನ್ ಅಲ್ಲೂ ಬುಕ್ಕಿಂಗ್ ಮಾಡ್ಕೋಬಹುದು ಆನ್ಲೈನ್ ಅಲ್ಲಿ ಈ ಓ ಎ ಒ ಟಿ ಒನ್ ಇಂಡಿಯಾ ಒನ್ ಟ್ಯಾಕ್ಸಿ ಅಂತ ಏನು ಆ್ಯಪ್ ಇದೆ ಇದರ ಮುಖಾಂತರ ಯಾರೇ ಬುಕ್ ಮಾಡಿದ್ರು ಅವರ ಡೋರ್ ಸ್ಟೆಪ್ ಗೆ ಬಂದು ಡ್ರೈವರ್ ಗಳು ಸರ್ವಿಸ್ ಕೊಡ್ತಾರೆ ಅಷ್ಟೇ ಅವ್ರ ಸಂಪಾದನೆ ನಾವು ಯಾರು ಕೈ ಇಕ್ಕೋದಿಲ್ಲ ಯಾವಾಗಲೂ ಇಕ್ಕೋದಿಲ್ಲ ಪ್ರತಿಯೊಂದು ಆಲ್ರೆಡಿ ಅಗ್ರಿಮೆಂಟ್ ಅಲ್ಲಿ ಆಗಿರೋದ್ರಿಂದ ಡಿ ಸಿ ಅದಕ್ಕೆ ವಿಕ್ನೆಸ್ ಆಗಿರೋದ್ರಿಂದ ಯಾರೇ ಬಂದರೂ ಆ ಕಾನೂನು ನಾವು ಫಾಲೋ ಅಪ್ ಮಾಡ್ಬೇಕಾಗುತ್ತೆ ಹಾಂ ಓ ಎಸ್ ಎರಡೂ ಇದೆ ಇವಾಗ ಈಸಿ ಆನ್ಬೋರ್ಡಿಂಗ್ ಇದೆ ಅವ್ರು ಆನ್ಲೈನಲ್ಲೇ ಮಾಡ್ಕೋದು ನಮ್ಮ ಆಫೀಸ್ಗೆ ಎಲ್ಲೂ ಬರಬೇಕು ಅಂತ ಅವಶ್ಯಕತೆ ಇಲ್ಲ ಲೈಫ್ ಟೈಮ್ ಜೀರೋ ಕಮಿಷನ್ ಇದೆ ಮತ್ತು ಅವ್ರಿಗೆ ಸರ್ ಚಾರ್ಜು ಮತ್ತು ಇದೆಲ್ಲ ಯಾವುದೂ ಇರೋದಿಲ್ಲ ಮತ್ತು ಯಾವಾಗಲೂ ಕಸ್ಟಮರ್ ಡೈರೆಕ್ಟಾಗಿ ಡ್ರೈವರ್ಗೆ ದುಡ್ಡು ಕೊಡೋದ್ರಿಂದ ನಾಳೆ ದುಡ್ಡು ಬರುತ್ತೆ ನಾಳೆ ದುಡ್ಡು ಬರುತ್ತೆ ಕಟ್ ಜಾಸ್ತಿ ಆಯಿತು ಈ ತಲೆನೋವೇ ಇರೋದಿಲ್ಲ ಮತ್ತು ಇದು ಗೌರ್ಮೆಂಟ್ ಏನು ರೇಟ್ ಇವಾಗಲೇ ಅವರು ಕಸ್ಟಮರ್ ಡೈರೆಕ್ಟಾಗಿ ಡ್ರೈವರ್ ಕೊಡ್ತಾ ಇದ್ದಾರೆ ಮೂರನೇ ವ್ಯಕ್ತಿನೇ ಇಲ್ವಾ ಇಲ್ಲಿ ನೀವು ನಂಬಿಕೆ ಇದ್ದವರು ನಮ್ಮ ನ ಧೈರ್ಯವಾಗಿ ಯೂಸ್ ಮಾಡಿ ಸೊ ನಿಮಗೆ ಒಳ್ಳೆ ರೀತಿ ಸರ್ವಿಸ್ ಕೊಡೋದಕ್ಕೆ ನಮ್ಮ ಲೋಕಲಲ್ಲಿರೋ ಡ್ರೈವರ್ಗಳು ಕಾಯ್ತಾ ಇದ್ದಾರೆ ಸೊ ನನ್ನ ಹೆಸರು ರಘು ಅಂತ ರಘು ಅಂತ ನಾವು ಬೆಂಗಳೂರಿಂದ ಬಂದಿದ್ದೀವಿ ಸೊ ಕೆ ಡಿ ಎಮ್ ಕಡೆಯಿಂದ ನಮ್ಮದು ಪ್ರಾಡಕ್ಟಿಗೆ ಸಪೋರ್ಟ್ ಮಾಡಿ ಲಾಂಚ್ ಮಾಡ್ತಾ ಇದ್ದಾರೆ ನಾವು ಆದಷ್ಟು ಬೇಗ ಮೈಸೂರಿಗೂ ಬರ್ತಾ ಇದ್ದೀವಿ ಸೊ ನಮ್ಮದು ಬಂದ್ಬಿಟ್ಟು ಟೌನರ್ ಅಂತ ಅಪ್ಲಿಕೇಶನ್ನು ಇದು ಬಂದುಬಿಟ್ಟು ಆಟೋ ಮತ್ತು ಟ್ಯಾಕ್ಸಿಗಳಿಗೆ ಓಲಾ ಮತ್ತು ಊಬರ್ಗಳಿಗೆ ಏನು ಈ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ ಮತ್ತು ಅವ್ರು ದುಡಿಯೋ ದುಡ್ಡಲ್ಲಿ ಏನು ಕಮಿಷನ್ ಅಂತ ಕಳ್ಕೊಳ್ತಾ ಇದ್ದಾರೆ ಸೊ ಅದನ್ನು ದೂರ ಪಡಿಸೋದಕ್ಕೋಸ್ಕರ ಗೌರ್ಮೆಂಟ್ ಕಡೆಯಿಂದನೇ ಸಪೋರ್ಟ್ ಮಾಡಿ ಗೌರ್ಮೆಂಟೇ ಆ್ಯಪ್ ಲಾಂಚ್ ಮಾಡ್ತಾ ಇದ್ದಾರೆ ಇದನ್ನು ಡಿಸ್ಟಿಕ್ ವೈಸ್ಗಳಲ್ಲಿ ಅವ್ರಿಗೆ ಯಾವ ಥರ ಅನುಕೂಲ ಬೇಕೋ ಅದನ್ನು ಅವ್ರನ್ನ ಅರ್ಥ ಮಾಡಿಕೊಂಡು ಅವ್ರ ಪ್ರಕಾರ ಡಿ ಸಿಗಳ ನಿರ್ಧಾರ ತಗೊಂಡು ಅವ್ರಿಗೆ ಆ್ಯಪ್ನ ಲಾಂಚ್ ಮಾಡ್ತಾ ಇದ್ದಾರೆ ಸೊ ನಾವು ಈ ಆ್ಯಪ್ ಒಂದು ಸಲ ಇಂಪ್ಲಿಮೆಂಟ್ ಆಯಿತು ಅಂದರೆ ಈ ಫಿಸಿಕಲಾಗಿ ಏನು ಮೀಟ್ರ್ ಯೂಸ್ ಮಾಡ್ತಾ ಅದರ ಅವಶ್ಯಕತೆ ಇರೋದಿಲ್ಲ ಸೊ ಅದರ ರಿಪ್ಲೇಸ್ಮೆಂಟ್ಗೆ ನಾವು ಆ್ಯಪ್ ತರ್ತಾಯಿದ್ದೀವಿ ಸೊ ಈ ಪ್ಲಾಟ್ಫಾರ್ಮಲ್ಲಿ ಡ್ರೈವರ್ಗಳು ಡ್ರೈವ್ ಡೈರೆಕ್ಟಾಗಿ ಬುಕ್ಕಿಂಗ್ ಮಾಡ್ಕೊಬೋದು ಪ್ಲಸ್ ಆನ್ಲೈನಲ್ಲೂ ಬುಕ್ಕಿಂಗ್ ಮಾಡ್ಕೋಬೋದು ಆನ್ಲೈನಲ್ಲಿ ಈ ಓ ಓ ಒ ಟಿ ಒನ್ ಇಂಡಿಯಾ ಒನ್ ಟ್ಯಾಕ್ಸಿ ಅಂತ ಏನು ಆ್ಯಪ್ ಇದೆ ಇದರ ಮುಖಾಂತರ ಯಾರೇ ಬುಕ್ ಮಾಡಿದ್ರು ಅವರ ಡೋರ್ ಸ್ಟೆಪ್ಪಿಗೆ ಬಂದು ಡ್ರೈವರ್ಗಳು ಸರ್ವಿಸ್ ಕೊಡ್ತಾರೆ ಲೈಕ್ ಈಗ ಓಲಾ ಊಬರು ರ್ಯಾಪಿಡೋ ಇವುಗಳೆಲ್ಲ ಏನು ಬಂದಿವೋ ಸೇಮ್ ಆ್ಯಪು ಆದರೆ ಅಲ್ಲಿ ಕಮಿಷನ್ಗಳು ಜಾಸ್ತಿ ತಗೋತಾರೆ ಯಾವಾಗ ಅವಾಗ ಡ್ರೈವರ್ಗಳೇ ತೊಂದರೆ ಆಗುತ್ತೆ ಬಟ್ ಅದನ್ನು ಆಲ್ಡ್ರೇಟ್ ಮಾಡೋದಕ್ಕೆ ನೀವು ಓ ಐ ಓ ಟಿ ಅನ್ನೋ ಒಂದು ಆ್ಯಪ್ನೆ ಡೆವಲಪ್ ಮಾಡಿ ಇದು ಬಿಡ್ತಾ ಇದ್ರೆ ಡ್ರೈವರ್ಗೆ ಮತ್ತೆ ಹೌದಾ ನೆಕ್ಸ್ಟ್ ಕಮಿಷನ್ ಜಾಸ್ತಿ ಮಾಡ್ಕೊಳ್ಳಲ್ಲ ಅಂತ ಏನು ಹೇಳಿ ಕೂಡ ಎಷ್ಟು ಸಣ್ಣ ಅತಾರ್ ಆ್ಯಪ್ಗಳು ಬಂದು ಅತಾರ್ ಆ್ಯಪ್ಗಳು ಬಂದಾಗಲೂ ಕೂಡ ಬಂದು ಚೆನ್ನಾಗಿದ್ದು ಇಲ್ಲ ಆಫರ್ಗಳು ಕೊಟ್ಟರು ಕಮಿಷನ್ ಜಾಸ್ತಿ ಬಂತು ಇವಾಗ ತುಂಬ ಪ್ರಾಬ್ಲಮ್ ಆಗ್ತದೆ ಈ ಕೆಲವೊಂದು ಎರಡು ಆ್ಯಪ್ಗಳನ್ನ ನಾನೇ ಡಿಲೀಟ್ ಮಾಡಿಸಿದೆ ತಾವು ನೋಡಿದ್ರೆ ಏನೋ ಗೊತ್ತಿಲ್ಲ ಆಕ್ಚುಲಿ ನಾನೇ ಡಿಲೀಟ್ ಮಾಡಿಸಿದೆ ನಂತರ ಇವಾಗ ಆ್ಯಪ್ಗಳು ಸರಿ ದುಡ್ಡು ಕೊಡೋಕ್ಕೆ ಶುರು ಮಾಡಿದ್ರು ಆ ಥರ ಏನಾದರೂ ಆಗುತ್ತಾ ಸರ್ ಇದು ಪ್ರೈವೇಟ್ ಆಗಿ ಬಂದಾಗ ಎಲ್ಲರಿಗೂ ದುಡಿಯೋದಕ್ಕೋಸ್ಕರ ಆಪ್ ಮಾಡಿರ್ತಾರೆ ಫಸ್ಟು ಬಂದಾಗ ಆಸೆ ತೋರಿಸ್ತಾರೆ ಆಮೇಲೆ ದುಡ್ಡು ಕಿತ್ಕೊಂಡೇ ಕಿತ್ಕೊಳ್ತಾರೆ ಸೊ ನಾವು ಬಂದುಬಿಟ್ಟು ಗೌರ್ಮೆಂಟ್ ಪಾರ್ಟ್ನರ್ಶಿಪ್ಪಲ್ಲಿ ಬರ್ತಾಯಿದ್ದೀವಿ ನಮಗೆ ಏನು ರೆಗ್ಯುಲೇಟ್ ಮಾಡಬೇಕು ಅದನ್ನು ಡಿಸ್ಟಿಕ್ ವೈಸಲ್ಲೇ ಡಿಸ್ ಡಿಸ್ಟ್ರಿಕ್ ಕಲೆಕ್ಟ್ರ್ಗಳೇ ಡಿಸೈಡ್ ಮಾಡ್ತಾರೆ ಏನು ಕಾನೂನ ಪಾಲನೆ ಮಾಡಬೇಕು ಅಂತ ನಾವು ಅದನ್ನು ನಮ್ಮ ಟೆಕ್ನಾಲಜಿ ಮುಖಾಂತರ ಅವ್ರಿಗೆ ಫೆಸಿಲಿಟೇಟ್ ಮಾಡ್ತೀವಿ ಹೊರತು ಡ್ರೈವರ್ಗಾಗಲಿ ಕಸ್ಟಮರ್ಗಾಗಲಿ ಕೊಡೋ ದುಡ್ಡಲ್ಲಿ ನಮ್ಮದೇನು ಇನ್ವಾಲ್ವ್ಮೆಂಟ್ ಯಾವಾಗಲೂ ಇರೋದಿಲ್ಲ ಸೊ ಕಸ್ಟಮರ್ ಡೈರೆಕ್ಟಾಗಿ ಡ್ರೈವರ್ ಕೊಡ್ತಾರೆ ಅಷ್ಟೇ ಸೊ ನಾವು ಡ್ರೈವರ್ಗಳ ಹತ್ರ ಪ್ಲಾಟ್ಫಾರ್ಮ್ ಚಾರ್ಜ್ ಅಂತ ಏನು ತಗೋಬೇಕು ಅಂದ್ಕೊಳ್ತಾ ಇದ್ದೀವಿ ಅದನ್ನು ಗೌರ್ಮೆಂಟ್ ನಿರ್ಧಾರ ಮಾಡುತ್ತೆ ಐದರ್ ಗೌರ್ಮೆಂಟ್ ಕೊಡುತ್ತೆ ಇಲ್ಲ ಡ್ರೈವರೇ ನಮಗೆ ದಿನಕ್ಕೆ ಹತ್ತು ರೂಪಾಯಿ ಆ ಥರ ಇಪ್ಪತ್ತು ರೂಪಾಯಿ ಆ ಥರ ಕೊಡ್ತಾರೆ ಅಷ್ಟೇ ಅವ್ರ ಸಂಪಾದನೆಯಲ್ಲೇ ನಾವು ಯಾರೂ ಕೈ ಇಕ್ಕೋದಿಲ್ಲ ಯಾವಾಗಲೂ ಇಕ್ಕೋದಿಲ್ಲ ಈಗ ಈ ಥರ ಫ್ರೀಯಾಗಿ ಪ್ರತಿ ಆ್ಯಪ್ಗಳು ಬಂದಾಗಲೂ ಕೂಡ ಹೀಗೆ ಬಂದಿದ್ದು ಅದಕ್ಕೋಸ್ಕರ ಡ್ರೈವರ್ಗಳು ಮೋಸ ಹೋಗಿಬಿಟ್ಟಿದ್ದಾರೆ ನನ್ನ ಹತ್ರ ಬಂದು ತುಂಬ ಕಂಪ್ಲೇಂಟ್ ಮಾಡಿದ್ರು ಸೊ ಆ ಥರ ಇದೇನಾರಾಗಿಬಿಟ್ರೆ ಏನು ಮಾಡಬಿಟ್ಟು ಸರ್ ಇದರಲ್ಲಿ ನಾವು ಸುಮ್ಮನೆ ಡೈರೆಕ್ಟಾಗಿ ತಗೊಬಂದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಕೊಡ್ತಾ ಇಲ್ಲ ಡಿಸ್ಟಿಕ್ ವೈಸಲ್ಲಿ ನಾವು ಒಂದು ಅಗ್ರಿಮೆಂಟ್ನ ಮಾಡಿಕೊಂಡು ಇದರಲ್ಲಿ ಡಿ ಸಿ ಅವರು ಬಂದು ರೆಗ್ಯುಲೇಟ್ರಿ ಅಥಾರಿಟಿ ಆಗಿರ್ತಾರೆ ಸೊ ನಾವು ಬಂದು ಟೆಕ್ ಫೆಸಿಲಿಟೇಟ್ರಿ ಆಗಿರ್ತೀವಿ ಇಲ್ಲಿ ಡ್ರೈವರ್ಗಳು ಮತ್ತು ಯೂನಿಯನ್ಗಳು ಸರ್ವಿಸ್ ಪ್ರೊವೈಡರ್ ಆಗಿರ್ತಾರೆ ಸೊ ಇಲ್ಲಿ ನಮಗೆ ಯಾರಿಗೆ ಏನೇ ತೊಂದರೆ ಆದ್ರೂ ನಾವು ಕಾನೂನು ರೀತಿಯಲ್ಲಿ ಅದನ್ನು ಬಗೆಹರಿಸ್ಕೊಂಡು ಅವರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ಯಾವುದೇ ಸಿಸ್ಟಮ್ನ ಚೇಂಜ್ ಮಾಡಬೇಕಂದ್ರೆ ಅದು ಗೌರ್ಮೆಂಟಿಂದ ಅಪ್ರೂವಲ್ ಬರಬೇಕು ನಮಗೆ ಸೊ ಅವರು ಯಾರೇ ಬಂದ್ರು ಆ ಕಾನೂನು ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ ಜಿಲ್ಲಾಧಿಕಾರಿಗಳು ಇನ್ಶ್ಲೇನ್ಸ್ ತಗೊಳ್ತಾರೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಅದನ್ನ ಬ್ಯಾನ್ ಮಾಡಿಸೋದೇ ಆಗಿರ್ಬೋದು ಅಥವಾ ಕರೆಕ್ಟ್ ಕಮಿಷನ್ ಕೊಡೋದೇ ಆಗಿರ್ಬೋದು ಡ್ರೈವರ್ ಅವ್ರು ಇನ್ಶೂಲನ್ಸ್ ತಗೋತಾರೆ ಮುಖಾಂತರ ಏನೇ ತೊಂದರೆ ಆದ್ರೂನು ಅದನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಡ್ರೈವರ್ ಅಲ್ಲಿ ಏನೇ ತೊಂದರೆ ಮಾಡಿದ್ರು ಡ್ರೈವರ್ ಮೇಲೆ ಆಕ್ಷನ್ ತಗೊಳ್ತಾರೆ ಕಾನೂನು ರೀತಿಯಲ್ಲಿ ಏನೇ ಅವಶ್ಯಕತೆ ಇದ್ರು ಅದನ್ನ ಡಿ ಸಿ ಅವ್ರ ನಿರ್ಧಾರ ಮಾಡ್ತಾರೆ ಈ ಆ್ಯಪ್ ಪ್ಲೇಸ್ಟೋರ್ನಲ್ಲಿ ಇದೆಯಾ ಹಾಂ ಪ್ಲೇಸ್ಟೋರು ಐಒಎಸ್ ಎರಡೂ ಇದೆ ಕಳೆದ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಅಷ್ಟೇ ಹುಬ್ಲಿಯಲ್ಲಿ ನಮ್ಮ ಸರತ್ ಬುಚ್ಚು ಸರ್ ಮತ್ತು ದರ್ಶನ್ ಸರ್ ಅವರು ಆ್ಯಪ್ನ ಲಾಂಚ್ ಮಾಡಿದ್ದಾರೆ ನಾವು ಇದನ್ನು ಡಿಸ್ಟ್ರಿಕ್ಟ್ ವೈಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಇವಾಗ ನಮ್ಮದು ಬೆಳಗಾವಿಯಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಬೆಳಗಾವಿ ಇಡೀ ಕರ್ನಾಟಕದಲ್ಲಿ ಶುರು ಆಗಿದೆ ಹುಬ್ಲಿ ಬೆಳಗಾಂ ಧಾರವಾಡ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಸೊ ಬೆಂಗಳೂರಲ್ಲಿ ಆಲ್ರೆಡಿ ನಡೀತಾ ಇದೆ ಎಷ್ಟು ಜನ ಆ್ಯಪ್ನ ಯೂಸ್ ಮಾಡ್ತಾ ಇದ್ದಾರೆ ಇವಾಗ ಒಂದು ಮೂರು ಸಾವಿರ ಜನ ಡ್ರೈವರ್ಗಳು ನಮ್ಮ ಆ್ಯಪ್ನ ಯೂಸ್ ಮಾಡ್ತಾರೆ ಮೂರು ಸಾವಿರ ಈಗ ಇವಾಗ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ ಆ್ಯಡ್ ತುಂಬ ಕಡೆ ನೋಡಿಲ್ವಲ್ಲ ಸರ್ ನಾವೇನು ಪ್ರೈವೇಟ್ ಪ್ಲೇಯರ್ ಅಲ್ವಲ್ಲ ಸರ್ ದುಡ್ಡು ಸಾರು ಜಾಸ್ತಿ ತುರಿದ್ಬಿಟ್ಟು ನಾಳೆ ವಾಪಸ್ ತಗೊಳ್ಳೋದಕ್ಕೆ ನಾವು ಅವ್ರಿಗೆ ಏನು ಸಲ್ಯೂಷನ್ ಬೇಕೋ ನಾವು ಕೊಟ್ಟಿದ್ದೀವಿ ಜನಕ್ಕೆ ಹೆಂಗೆ ಅರಿವು ಬಂದಂಗೆಲ್ಲ ಅವರೇ ಉಪಯೋಗಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ ಪಾಪ್ಯುಲರ್ ಆದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಈಗ ರೈಟ್ ನ್ಯೂಸ್ ನೋಡಿದ ಏನು ಹೇಳ್ತೀರಾ ಇವಾಗ ಸರ್ ನೀವು ಲೋಕಲಲ್ಲಿರೋ ಬಿಸ್ನೆಸ್ ಓನರ್ಗಳು ಅಥವಾ ಸರ್ವಿಸ್ ಪ್ರೊವೈಡರ್ಗಳಿಗೆ ಫಸ್ಟು ಸಪೋರ್ಟ್ ಮಾಡಿ ಮತ್ತು ಅವ್ರದ್ದು ಅನ್ಆರ್ಗನೈಸ್ ಸೆಕ್ಟರಿಂದ ಆರ್ಗನೈಸ್ ಸೆಕ್ಟರ್ ಮಾಡೋದಕ್ಕೆ ಗೌರ್ಮೆಂಟ್ ಆಲ್ರೆಡಿ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ ಡ್ರೈವರ್ಗಳು ತಿಳುವಳಿಕೆಯಿಂದ ಇದನ್ನು ಉಪಯೋಗಿಸಿ ಕಸ್ಟಮರ್ಗಳು ಬೇರೆ ಎಲ್ಲ ಒಂದು ದುಡ್ಡು ಪೋಲಾಗೋದಕ್ಕಿಂತ ಲೋಕಲಲ್ಲಿರೋ ಡ್ರೈವರ್ಗಳಿಗೆ ಸಪೋರ್ಟ್ ಮಾಡಿ ಸೊ ಮುಂದಕ್ಕೆ ಯೂಸ್ ಮಾಡಿ ನಮ್ಮ ಅಪ್ಲಿಕೇಶನ್ ಅಂತ ಕೇಳ್ಕೊಳ್ತೀನಿ ಸೊ ಇದು ಈಗ ಪ್ಲೇಸ್ಟೋರು ಮತ್ತು ಸೊ ಐಒ ಎರಡೂ ಕಡೆ ಇದೆ ಹಾಂ ಇದು ಇಂಡಿಯಾ ಇಂಡಿಯಾ ಬೇಸಿಯವರ ಇದು ಎಸ್ ಬೆಂಗಳೂರು ಸರ್ ನಮ್ಮ ಕನ್ನಡದವ್ರದ್ದು ಇದು ಹಾಂ ಸರ್ ನೋಡಿ ಇದರಲ್ಲಿ ಇನ್ ಕೇಸ್ ಈ ಟೌನರ್ ಅಪ್ಲಿಕೇಶನ್ನ ಅವರು ಯೂಸ್ ಮಾಡಿದಾಗ ಈಸಿ ಆನ್ಬೋರ್ಡಿಂಗ್ ಇದೆ ಅವ್ರು ಆನ್ಲೈನಲ್ಲೇ ಮಾಡ್ಕೋದು ನಮ್ಮ ಆಫೀಸ್ಗೆ ಎಲ್ಲೂ ಬರಬೇಕು ಅಂತ ಅವಶ್ಯಕತೆ ಇಲ್ಲ ಲೈಫ್ ಟೈಮ್ ಜೀರೋ ಕಮಿಷನ್ ಇದೆ ಮತ್ತು ಅವ್ರಿಗೆ ಸರ್ ಚಾರ್ಜು ಮತ್ತು ಇದೆಲ್ಲ ಯಾವುದೂ ಇರೋದಿಲ್ಲ ಮತ್ತು ಯಾವಾಗಲೂ ಕಸ್ಟಮರ್ ಡೈರೆಕ್ಟಾಗಿ ಡ್ರೈವರ್ಗೆ ದುಡ್ಡು ಕೊಡೋದ್ರಿಂದ ನಾಳೆ ದುಡ್ಡು ಬರುತ್ತೆ ನಾಳೆ ದುಡ್ಡು ಬರುತ್ತೆ ಕಟ್ ಜಾಸ್ತಿ ಆಯಿತು ಈ ತಲೆನೋವೇ ಇರೋದಿಲ್ಲ ಮತ್ತೆ ಇದು ಗೌರ್ಮೆಂಟ್ ಏನು ರೇಟ್ ಇವಾಗಲಿ ಅವರು ಕಸ್ಟಮರ್ ಡೈರೆಕ್ಟಾಗಿ ಡ್ರೈವರ್ ಕೊಡ್ತಾ ಇದ್ದಾರೆ ಮೂರನೇ ವ್ಯಕ್ತಿನೇ ಇಲ್ವಾ ಇಲ್ಲಿ ವಾಲೆಟ್ ಗೇಲೆಟ್ ಏನು ಸಿಸ್ಟಮೇ ಇಲ್ಲ ಇದು ಕಸ್ಟಮರ್ ಬಿಲ್ ಏನು ಜನ್ರೇಟ್ ಆಗುತ್ತೋ ಆ ಬಿಲ್ ದುಡ್ಡು ಡೈರೆಕ್ಟಾಗಿ ಕಸ್ಟಮರ್ ಡ್ರೈವರ್ ಕೊಟ್ಬಿಟ್ಟು ಹೋಗ್ತಾರೆ ಆಪಲ್ಲಿ ಮೊದಲೇ ಇಷ್ಟ ಆಗುತ್ತೆ ಬಿಲ್ ಜನ್ರೇಟ್ ಆಗುತ್ತೆ ಗೌರ್ಮೆಂಟ್ ರೇಟ್ ಅನ್ನೋದ್ರ ಆಪ್ ಆ್ಯಪಲ್ಲೇ ಜನ್ರೇಟ್ ಆಗಿಬಿಡುತ್ತೆ ಸೊ ಆ ಥರ ಮತ್ತು ಇದರಲ್ಲಿ ಬೇರೆ ಬೇರೆ ಥರ ಬುಕ್ಕಿಂಗ್ ಮಾಡ್ಕೋಬೋದು ಅಂದರೆ ಕಸ್ಟಮರ್ ಥರ ಆ್ಯಪ್ ಇಲ್ಲ ಅಂದ್ರೂ ಡ್ರೈವರೇ ಹೆಸರು ಫೋನ್ ನಂಬರ್ ಹಾಕಿ ಟ್ರಿಪ್ ಸ್ಟಾರ್ಟ್ ಮಾಡಿ ಬಿಲ್ ಜನ್ರೇಟ್ ಮಾಡಿ ಬಿಲ್ ಕೊಟ್ಬಿಟ್ಟು ದುಡ್ಡು ಇಸ್ಕೋಬೋದು ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಅವ್ರ ಮನೆ ಬಾಕ್ಲಿಗೆ ಹೋಗಿ ಕಸ್ಟಮರ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿ ಬಿಲ್ ಕೊಟ್ಬಿಟ್ಟು ದುಡ್ಡು ಇಸ್ಕೋಬೋದು ಎರಡೂ ಥರ ಇದೆ ಮತ್ತು ಡೈಲಿ ರೈಡು ರೆಂಟಲ್ಲು ಔಟ್ ಸ್ಟೇಷನ್ನು ಈ ಸರ್ವಿಸು ಇದೆ ಸೊ ಹೋಟ್ಲಲ್ಲಿ ಡ್ರೈವರ್ಗೆ ಯಾವ ಥರ ಬೇಕೋ ಆ ಥರ ಕೊಟ್ಟಿದ್ದೀವಿ ಒಂದು ಕಿಲೋಮೀಟ್ರ್ ಕಸ್ಟಮರ್ಗೆ ಇಲ್ಲ ಸರ್ ಅದು ಬಂದ್ಬಿಟ್ಟು ಆಲ್ರೆಡಿ ಪಿಕಪ್ ಚಾರ್ಜಸ್ ಅಂತ ಟೆನ್ ರುಪೀಸ್ ಇರುತ್ತೆ ಸೊ ಅದರಲ್ಲಿ ಅವರು ಮ್ಯಾನೇಜ್ ಮಾಡ್ಕೊಳ್ತಾರೆ ಕಸ್ಟಮರ್ಗೆ ಪಿಕಪ್ ಮಾಡೋದು ಡೋರ್ ಸ್ಟೆಪ್ ಪಿಕಪ್ ಮಾಡೋಕ್ಕೆ ಮಾತ್ರ ಹತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಅಗ್ರಿಗೇಟ್ ಆ್ಯಪ್ಗಳು ಏನು ಮಾಡ್ತವೆ ಸೊ ಆ ಥರನೇ ಮಾಡುತ್ತೆ ಬಟ್ ಕಡಿಮೆ ಇರುತ್ತೆ ಅಂತ ಹೇಳ್ತಿದ್ವಿ ಹೌದು ಸರ್ ನಾವು ಇಲ್ಲಿ ಏನು ಡಿ ಸಿ ಹತ್ರ ಡ್ರೈವರ್ಗಳು ಮನವಿ ಮಾಡ್ಕೊಂಡು ಅಪ್ರೂವ್ ಮಾಡ್ಕೊಂಡಿರ್ತಾರೆ ಆ ಸಿಸ್ಟಮ್ ಕೆಳಗಡೆನೇ ಹೋಗುತ್ತೆ ಸೊ ಬೇರೆ ಆ್ಯಪ್ಗಿಂತ ಇದು ಮೋಸ ಹೋಗಲ್ಲ ಅಂತ ಒಂದು ಗ್ಯಾರಂಟಿ ಕೊಡೋದಾದರೆ ಒಂದು ಲೈನಲ್ಲಿ ಏನು ಹೇಳ್ತೀವಿ ಸಿಂಪಲ್ ಸರ್ ನಿಮಗೆ ಗೌರ್ಮೆಂಟ್ನಲ್ಲಿ ನಮ್ಮ ನಂಬಿಕೆ ಇದ್ದರೆ ನಮ್ಮ ಆ್ಯಪ್ನ ಯೂಸ್ ಮಾಡಿ ಗೌರ್ಮೆಂಟ್ ಸಪೋರ್ಟ್ ಮಾಡಿ ಹೌದು ಗೌರ್ಮೆಂಟ್ ರೆಗ್ಯುಲೇಟ್ ಮಾಡ್ತಾ ಇದೆ ಸರ್ ಇವಾಗ ನಾವು ಹೆಂಗೆ ಜೀವನ ಮಾಡಬೇಕು ಯಾರು ಹೇಳ್ತಾರೆ ಗೌರ್ಮೆಂಟ್ ಹೇಳ್ತಾರೆ ಗೌರ್ಮೆಂಟ್ ಹೇಳಿರೋ ಧೈರ್ಯದ ಮೇಲೆ ನಾವು ಆಚೆ ಕಡೆ ಓಡಾಡ್ತೇವೆ ನಾವು ತಪ್ಪು ಮಾಡಿದ್ರೆ ಪೊಲೀಸವ್ರು ಇಟ್ಕೊಂಡು ಹೋಗ್ತಾರೆ ಇವಾಗ ನಮ್ಮನ್ನು ಹಂಗೆ ಗೌರ್ಮೆಂಟ್ ರೆಗ್ಯುಲೇಟ್ ಮಾಡ್ತಿದ್ದಾರೆ ನಾವು ತಪ್ಪು ಮಾಡಿದ್ರು ನಮ್ಮನ್ನು ಗೌರ್ಮೆಂಟ್ ಅವ್ರು ಇಟ್ಕೊಂಡೋಗ್ತಾರಲ್ವಾ ಹಾಗಾಗಿ ನೀವು ನಂಬಿಕೆ ಇದ್ದವರು ನಮ್ಮ ಆ್ಯಪ್ನ ಧೈರ್ಯವಾಗಿ ಯೂಸ್ ಮಾಡಿ ಸೊ ನಿಮ್ಗೆ ಒಳ್ಳೆ ರೀತಿ ಸರ್ವಿಸ್ ಕೊಡೋದಕ್ಕೆ ನಮ್ಮ ಲೋಕಲಲ್ಲಿರೋ ಡ್ರೈವರ್ಗಳು ಕಾಯ್ತಾ ಇದ್ದಾರೆ ಸರ್ ನೋ ಕಮಿಷನ್ ನೋ ಸರ್ ಚಾರ್ಜಸ್ ಆಲ್ವೇಸ್ ಡೈರೆಕ್ಟ್ ಸೆಟಲ್ಮೆಂಟ್ ಡ್ರೈವರ್ಗಳಿಗೆ ದುಡಿಮೆ ಜಾಸ್ತಿ ಆಗುತ್ತೆ ಕಸ್ಟಮರ್ಗಳಿಗೆ ಯಾವಾಗಲೂ ಕಮ್ಮಿ ರೇಟಲ್ಲಿ ಗಾಡಿ ಸಿಗುತ್ತೆ ಇದು ರೈಟ್ ನ್ಯೂಸ್